ಹಾ, ಈಗ ಈಗ ಕಳ್ಸಿದ್ರು ನೋಡು, ಅವ್ರದೆಲ್ಲ ತಿಂಡಿ ಮುಗಿದ್ಮೇಲೆ ನಿಂದೇನ್ ತಿಂಡಿ ಅಂತೇಳಿ ಈಗ ಕಳ್ಸಿದ್ರು ನಂದು. ಹಿಂಗಾಗೈತಿ ಎಲ್ಲಾ ಕಡೆ ಲಾಸ್ಟಿಗೆ ಬರೋದಾಗೈತೆ ನನ್ನ ಹಣೆ ಬರ.
Enjoy, congratulation brother.
Thank you brother, thank you brother.
ಚಾಲಿ ಚಾಲಿ.
ಶುರು ಮಾಡಮ್ರೆ ಟೀ ಟಿಸಕ್ಕಂದು ಪಿಂಗಿ ಪಿರ್ ಅನ್ಸಿ ಬಿಡಮ್ಮ. ಅಪ್ಪ ಪಿ ಏ ನಿಮ್ಮವ್ವೇ ಐತಿ, ಗಂಧ ಬುಲೆಟ್ ಐತಿ, ರಾಜಾಪುರ ಮಣ್ಣಾಗ ಒಂದ ಗತ್ತೈತಿ. ಆದ್ರ ನನ್ನ ಟೈಮ ಸುಮಾರು ಐತಿ. ನಾ ಟೇಷನ್ನಿಗೆ ಬಂದಿನಿ, ಎದಕ್ ಬಂದಿನಿ ಅದ ಗೊತ್ತಾಗಲ್ಲ ಐತಿ. ಎಲ್ಲ ಅದ ನೀವು ಪೊಲೀಸ. ಹಚ್ಚ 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 ಹಚ್ಚ.
ಯಾವರಪ್ಪಿ ಮುಚ್ಕೊಂಡಿರ್ಬೇಕು.
ಇಲ್ಲೇ ಗೋಕಾಕ
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ ಆದ್ರೆ ಕಾಣಿಸ್ತಾರ ನಾಲ್ಕನೇ ಸಿಂಹನೇ
ಸಗಣಿ
ಅದು ಬೂಟ್ ಬೂಟ್ ಅಲ್ಲಿ ಮಗನೇ, ಅದು ಸಗಣಿ ಅಲ್ಲ ಕಣ, ಎಷ್ಟು ಡಾಟ್ ಅಗ್ನಿ.
ದಾಟ್ ಕಾಣವಲ್ದು,
ಆ ಹಿಂಗೆ ಜನಗಳ ಮಧ್ಯದಲ್ಲಿ ಹಿಂಗ್ ಬಂದಲ್ಲ,
ಮೆಟ್ ಮೆಟ್ಲೆ ಹೊಡೆದು ಉದುರಿಸ್ಬಿಟ್ರೆ.
ಬೂಟ್ ಬೂಟ ನೋಡಿ ಮಗನೇ, ತಪ್ಪು ಕಾಳಕ್ ಬಂದ್ರು ಹಂಗೆ ಉದುರು ಆಯ್ತು ಅಂತ ಹೇಳ್ದೆ.
ನಾನ್ ನೋಡ್ದೆ ಅಲ್ಲ ಹೊಡೆದಿದ್ದ.
ಏಯ್, ಇಷ್ಟೊಂದು ಮಾತಾಡ್ತಾ ಇದೆಯಲ್ಲ ಕೌಂಡ್ರಿ ಅವನೇ, ಯಾರ ನೀನು?
ನಾನು ಯಾರ?
ಆ
I am
ಏನು ಅಯ್ಯಮ್ ಏನು
ವಿಲನ್ ಅನ್ನವಿದ್ದೆ ಮ್ಯೂಸಿಕ.
ಭ್ರಮೆ ಬಿಟ್ಬಿಡ್ತೀವ, ಗುಂಬಿಡ್ತೀವಿ. ಹಾಳಾಗೋಗ್ಲಿ. ಏನ ಏನ ಕೇಸ್ ಏನು ನಿಂದು?
ಸರ್ ಸರ್ ನೀವೇ ವಿಚಾರ ಮಾಡಿ ಸರ್.
ಹಾ,
ಹಾ, ನಾ ಸಮಾಜ ಸೇವೆ ಮಾಡ್ತೀನಿ, ನನ್ನ ಮ್ಯಾಗ ಅಪವಾದಗಳು ಬರ್ತಾವಂದ್ರೆ ಹೆಂಗ್ರಿ ಇದು?
ನೀನ್ ಸಮಾಜ ಸೇವೆ ಮಾಡ ಮಕ ನೋಡಿದ್ರೊಳೆ ಕಳ್ಳ ಇದ್ದಂಗಿದೆ, ನೀನೇನೋ ಸಮಾಜ ಸೇವೆ ಮಾಡ್ತೀಯ?
ಹ್ಞೂನ್ರಿ. ಈಗ ನಿಮ್ಮ ಅಕ್ಕ ನೋಡಿದ್ರು ನನಗೇನೋ ಅನ್ಸುತ್ತೆ, ನನಗೆ ಅನ್ನಕ್ಕಾಗುತ್ತಾ?
ಹೆಂಗ್ ಹೇಳ್ತೀಯ? ನನ್ ಮಗನ ಇನ್ಸ್ಪೆಕ್ಟರ್.
ಹಾ, ಅದಕ್ಕೆ ಅದಕ್ಕೆ ಅಲ್ಲ, ಇಂಥ ಟೈಮ್ನಾಗ ಚಳಿ ಬಿಡಾಕತ್ತಿತ್ತು, ಬೆಂಕಿ ಕಾಸ್ಕೊಂಡಿತ್ತಪ್ಪ
ಹಾ, ಏನ್ ಏನ್ ಕೇಸ್ ಏನ್ ನಿಂದು? ಹಾ ಹೌದು ಹೌದು. ಏ, ಎಷ್ಟು ಜನ ಬೆಂಕಿ ಕಾಯಿಸ್ಕೊತಾರೆ, ಅದಕ್ಕೆ ಯಾವನ್ರಿ ಕರ್ಕ ಬಂದಿತ್ತು? ಬೆಂಕಿ ಕಾಯಿಸ್ಕೊಳ್ಳೋ ತಪ್ಪೇ ಅಲ್ಲ ಕಣ. ಎಲ್ಲಿ ಕಾಯಿಸ್ಕೊಂಡೆ?
ಪೆಟ್ರೋಲ್ ಬಂಕ್ನಾಗ.
ಪೆಟ್ರೋಲ್ ಪೆಟ್ರೋಲ್ ಬಂಕಲ್ಲಿ ಯಾವನ ಕಾಯಿಸ್ಕೊತಾರೆ? ನಲವತ್ತು ಜನ ಐವತ್ತು ಜನ ಸತ್ತೋಯ್ತಾರೆ ಕಣ.
ಹೌದಾ?
ಹಾ ಸರಿ, ಇನ್ನೇನ್ ಕೇಸ್ ನಿಂದು?
ಅದು ವಿಚಾರ ಮಾಡಿ ಸರ್.
ಹಾ ಹಾ ಹಾ
ಒಂದು ಕೂಸ್ನ ಅಂದ್ರೆ ಪಾಪುನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಬಿಡೋದು, ಡ್ರಾಪ್ ಮಾಡೋದು ತಪ್ಪ?
ಏ, ಸಮಾಜ ಸೇವೆ ಕಣ. ಒಂದ್ ಮಗು ಒಂದ್ ಸ್ಕೂಲಿಂದ ಈ ಕಡೆಗೆ ಹೋಗ್ತಾ ಇರುತ್ತೆ, ಅದನ್ನ ಕರ್ಕೊಂಡು ಹೋಗ್ಬಿಡೋದು ಸಮಾಜ ಸೇವೆ. ಅಷ್ಟಕ್ಕೆ ಕರ್ಕೊಂಡ್ ಬಂದ್ರೆ ನಿನ್ನ ಹೆಂಗ್ ಕರ್ಕೊ ಹೋಯ್ತಾ ಇದೆ?
ಹ್ಮ್, ಅದು ಕೈ ಕಾಲು ಕಟ್ಟಿ ಬಾಯಾಗ ಬಟ್ಟಿ ತುರುಕಿ
ಅದ್ ಕಿಡ್ನಾಪ್ ಅಲ್ವೇನೋ?
ನಿಮ್ ಕಡೆ ಕಿಡ್ನಾಪ್ ಅಂತಾರ, ನಮ್ ಕಡೆ ಸಮಾಜ ಸೇವೆ ಅಂತಾರೆ.
ಹಾ
ಹ್ಮ್, ಆ ಸೇವೆ ಮಾಡಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಇಸ್ಕೊಂತೀನಿ ನಾನು.
ಕಿತ್ತೋ ಲೋಪ ನನ್ನ ಮಗ. ಬರಲಿ. ಇನ್ನೇನೋ ಕೇಸ್ ನಿಂದು?
ಮತ್ತೇನಿಲ್ಲ.
ಮತ್ತೇನಿಲ್ಲ?
ಹ್ಮ್ ಹ್ಮ್
ಮತ್ ಸಾಲ ತಗೊಂಡಿದೀಯಂತಲ್ಲ ಎಲ್ಲ?
ಏ ಸಾಲ ತಗೊಂಡು ತೀರ್ಸಕ್ಕಾಗಲ್ಲ ಬಿಡ್ರಿ
ಏಯ್, ಹಾಳಾಗೋಗ್ಲಿ, ಈ ತರ ಕಳ್ತನ ಮಾಡೋ ಬದಲು ಎಲ್ಲಾದ್ರೂ ಕೆಲ್ಸ ಹುಡ್ಕೋ.
ಸರ್.
ಹಾ ಕೆಲ್ಸ ಹುಡ್ಕೋ.
ಏನ್ ಮಾಡಿ?
ಲೇ ಅಪ್ಪಿ, ಏಯ್ ಏನು
ಏ ಒಂದ್ ನಿಮಿಷ ಸರಿ
ಏಯ್ ಏನ್ ಹುಡುಕ್ತಾ ಇದೀಯಾ?
ಅಂದ್ರಲ್ಲ ಕೆಲಸ ಹುಡುಕೊಂತ.
ಅದೇ ನಿನ್ ಹೆಂಡತಿ ಕಾಲ್ಚೆ ನಾನು ಬಿದ್ದೋಗೈತೆ ಹುಡುಕ ಅಂತ ಹೇಳಕ್ಕೆ. ಲೋಪರ್ ಅನ್ಎಜುಕೇಟೆಡ್ ಬ್ರೂಟ್.
ಓ ಬೈಬೇಡ್ರಿ.
ಹಾ ಯಾಕೆ ಅನ್ಎಜುಕೇಟೆಡ್ ಕಣ ನೀನು?
ಅಯ್ಯೋ ನನಗೆ ಯಾಕೆ ಬೈತೀರಿ? ಅನ್ಎಜುಕೇಟೆಡ್ ಅಕ್ಕ ಕೋರ್ಸ್ ಮಾಡಿ ನಾನು.
ಕೋರ್ಸ್ ಮಾಡಿದ್ಯಾ?
ಹ್ಮ್
ಏ ಕಳ್ಳಾದ್ರೂ ಒಳ್ಳೆ ಕೋರ್ಸ್ ಮಾಡಿರ್ತಾನೆ. ಯಾವ ಕೋರ್ಸು?
ಹೂಕೋಸು.
ಹೂ ಕೋರ್ಸ್, ಹೂ ಕೋರ್ಸು, ಅಪ್ ಕೋರ್ಸ್ ಅಲ್ಲ ಕಣ, ಬೇವರ್ಸಿ ನನ್ ಮಗನೇ. ಜಾಬ್ ಗಿಬ್ ಮಾಡಿ ಎಲ್ಲಾರು.
ಅಯ್ಯ ಜಾಬ್ ಮಾಡಿದೆ ಸರ್.
ಯಾವ ಜಾಬು?
ಹಾ ಪಂಜಾಬ್.
ಯಾವ ಜಾಬು? ಈ ತರ ಕಳ್ತನ ಮಾಡ್ಕೊಂಡು ಸಾಯಕ್ಕೆ ಆ ಸಾಯ ಬದಲು ಎಲ್ಲಾದ್ರೂ ಕೆಲ್ಗಿಲ್ಸಕ್ ಹೋಗೋ, ಹಾಳಾಗೋಗ್ಲಿ ಬಿಡು. ಯಾಕೋ ಈ ಪೊಲೀಸ್ ಕೆಲ್ಸನೇ ಬೇಜಾರಾಗ್ಬಿಟ್ಟಿದೆ.
ಹೌದಾ?
ಹಾ ಯಾಕೆ
ಒಂದ್ ಕೆಲಸ ಮಾಡ್ರಿ, ಗೌಂಡಿ ಕೆಲ್ಸಕ್ಕೆ ಬಂದ್ಬಿಡ್ರಿ.
ಗೌಂಡಿ ಕೆಲ್ಸಕ್ಕೆ ಯಾಕೋ ಬರ್ಲಿ
ಅಯ್ಯೋ ಏನ್ ಗೌಂಡಿ ಕೆಲಸ ಅಂತಂದ್ರೆ ಕೇವಲ ಮಾತಾಡಕ್ ಹೋಗ್ಬೇಡ್ರಿ.
ಮತ್ತೆ?
ಪಿಕಪ್ ಡ್ರಾಪ್ ಅವ್ರದೇ ಇರ್ತೈತಿ.
ಹಾ ಹಾ ಹಾ
ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಎರಡು ಮಿರ್ಚಿ ಒಂದ್ ಮೆಣಸಿನ್ಕಾಯಿ.
ಅದು ಮತ್ತೆ ಏ ಬರ್ತಿ ದುಡ್ಡು ಮಾಡಕ್ಕೆ ಏನಾದ್ರೂ ಐಡಿಯಾ ಹೇಳು ಅಂದಿತ್ತು.
ಇದು ಇದು ಆಕ್ಚುಲಿ ಬೇಕಾಗಿರೋದು ಬ್ರದರ್.
ಹ್ಞೂ ಹೇಳು.
ಅದು ಅದು ಈಗ ಸುಸ್ಮಿತಾ ಅಂತ ಒಂದು ಹುಡುಗಿ ಕೇಳಿ, ಆ ಜಗ್ಗಪ್ಪನ ಕಟ್ಕೊಂಡು ಭಾಳ ಉರಿಯಾಕ ಅಲ್ಲ, ಜಗ್ಗಪ್ಪನ ಮದುವೆಗೆ ಉದ್ಧಾರ ಆದ್ಲು ಒಂದೇ.
ಹಾ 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 ಹಾ
ಸಿಕ್ಕಾಪಟ್ಟಿ ಇವೆಂಟ್ ಮಾಡಿ ಸಿಕ್ಕಾಪಟ್ಟಿ ರೊಕ್ಕ ಗಳಿಸ್ಯಾಳ್ರಿ.
ಹೌದು.
ಹ್ಮ್ ಎಲ್ಲಿಟ್ಟಾಳ ಅದನ್ನ ಕೇಳ್ಬಿಟ್ವಿ ಅಂತಂದ್ರೆ ಇಬ್ರು ದುಡಿಯೋದೇ ಬೇಡ.
ಹಾ ಏ ನಂಬರ್ ಹೇಳು, ನಂಬರ್ ಹೇಳು.
ಬರ್ಕೋರಿ, nine eight four five nine eight four five nine eight four five.
ಹಾ five four five four five. ಏ ಹನ್ನೊಂದು ನಂಬರ್ ಆಯ್ತು ಕಣ. ಫೋರ್ ಫೈವ್ ಫೋರ್ ಫೈವ್ ಎಷ್ಟು ಫೋರ್ ಫೈವ್?
ನಾನು ನಂಬರ್ ನೆನಪು ಮಾಡ್ಕೊಳತ್ತಿದ್, ನೀವು ಹೊಳಮುಳ ಅದನ್ನ ಹೊಡೆದೇನು?
ಕರೆಕ್ಟಾಗಿ ಹೇಳಿ ನಂಬರು.
Nine eight four five.
ಹಾ
ನಿಮ್ಮ ನಿನ್ಗೆ ಎಷ್ಟು ಬರ್ತಾವ? ಜೀರೋ.
ಹಲೋ ಏನ?
ಹಾ ಹಾ ಏನಂತೆ?
ಹೌದಾ? ಓ ಶಿಟ್, ಕರೆನ್ಸಿ ಇಲ್ವಂತೆ.
ಐಫೋನ್ ಐಫೋನ್ ಐತಿ, ಇದ್ರಾಗ ಹಚ್ಚು.
ಹಾ
ಅಯ್ಯೋ ಕಾಂಜಿ ಪಿಂಜಿ ಅಮ್ಮ, ಟ್ವೆಲ್ ಅಲ್ಲಮ್ಮ, ಫಿಫ್ಟೀನ್ ಪ್ರೋ ಮ್ಯಾಕ್ಸ್, ಇಷ್ಟು ದೊಡ್ಡ ಸ್ಕ್ರೀನು.
ಹೌದಾ ಹೌದಾ?
ಹ್ಮ್
ಏನ್ ಚೆನ್ನಾಗಿಲ್ಲ ನಮ್ಮ ಮಗನೇ.
ಇಡೀ ಒಂದು ಸೀಸನ್ ಇವೆಂಟಿನ ರೊಕ್ಕಪ್ಪ ಅದು.
ಅಲ್ಲ ಅಲ್ಲ
ಹಲೋ ಸಣ್ಣ,
ಏ ಸುಸ್ಮಿತೆ ಏನ್ರಿ?
ಇಲ್ಲ ರಾಜಾಪುರದಾಗ ಆನೆ ಬಂದ್ಬಿಟ್ಟೈತ್ರಿ.
ಆನೆ ಬಂದ್ಬಿಟ್ಟು ಎಲ್ರಿ?
ಇಲ್ಲ ಮಂದಿ ಜಾತ್ರೆದಾಗೆಲ್ಲ ತೊಂದ್ರೆ ಕೊಡ್ತೈತ್ರಿ.
ಎಲ್ಲಿ ಎಲ್ಲಿ?
ದೇವಸ್ಥಾನದ ಗಂಟೆ ಬಡಿತೈತ್ರಿ.
ಓ ಎಲ್ಲಮ್ಮ?
ಅಯ್ಯೋ ಕಬ್ಬಿನ ಗದ್ದೆ ನುಗ್ಬಿಡ್ತ್ರಿ.
ಏ ಎಲ್ಲಿ ಎಲ್ಲಿ?
ಅಯ್ಯೋ ಮಂದಿ ಮ್ಯಾಗೆಲ್ಲ ಓಡಾಡ್ತೈತ್ರಿ.
ಏ ಅಡ್ರೆಸ್ ಹೇಳಿ ಎಲ್ಲಿ?
ನಮ್ಮನೆ ಟಿವಿದಾಗ.
ಹಟ್ಟಿ ಇದು ಆಕ್ಚುಲಿ ಚೆನ್ನಾಗಿರೋ
ಅಪ್ಪಿ ಇಲ್ಲಿ ಸ್ಟೇಷನ್ ಬರ್ಬೇಕು, ಇಲ್ಲಾಂದ್ರೆ ಬೂಟು
ಬರ್ತೇನ್ರಿ.
ಹಾಕೊಂಬರ್ತಾನ.
ಬಂದಾಳು ಬಂದಾಳು ಕರ್ಕೋಲ್.
ನೀನಂತೂ ಮಾಡಲ್ಲ.
ಯಾರ್ಲೇ ಚಂದಾಳ ಬಂದಾಳ?
ಏನ ಏನ್ ಮಾಡಲ್ಲ?
ಏ ಏ ಏ ಮೆಲ್ಲಿಗೆ.
ಪ್ರೀತಿ ಪ್ರೀತಿ
ಏ ನಿಮ್ಮ ಊರ್ ಏನ್ ಏನ್ ನಿಮ್ಮ ಊರ್ ಏನ್ ಪಾಕಿಸ್ತಾನದಲ್ಲಿ ಇದೆಯಾ?
ಹಬ್ಬಗಳ ಸಾಯ
ನಾವೆಲ್ಲಿ ಇಂಡಿಯಾದಲ್ಲಿ ನೋಡಿ ಗಿರ್ಚಾಡ್ತಿರಲ್ರಿ.
ಗ್ವಾಡಿತ್ತು ಒಂದು ನಡ್ಬರ್ತಿ.
ಏ ಥು. ಏ ನೀನೇ ನಮ್ಮ ಸುಸ್ಮಿತಾ ಹಂಗೆ ಕಾಣಕತ್ತೀಯ?
ಹೆಂಗಾಡತ್ತೇನೆ ಮತ್ತ ಆಕೇನ?
ಏಯ್ ಅವಳಿಗೊಂದ್ ಚೇರ್ ಹಾಕ.
ಬ್ಯಾಡ್ರಿ ಬ್ಯಾಡ್ರಿ, ಏ, ಇರ್ಲಿ ಒಂದ್ ಹಾಕ್ರಿ.
ಏ ಬೇಡವಂತೆ ಬಿಡ. ಅಪ್ಪಿ ಮೊದ್ಲೇ ತಿಕ್ಕಲ್ ನನ್ ಮಗ, ಕಚಡ ಕಂತ್ರಿ ಕಜ್ಜಿ ನಾಯಿ ನನ್ ಮಗ ನಾನು.
ರಾಜಾಪುರ ತುಂಬ ಹಂಗೆ ಹೇಳ್ತಾರ, ಬ್ಯಾಸರ ಆಗಲ್ಲ ನಿಮಗ?
ಹಾಗಾದ್ರೆ ಹೊಡ್ದ.
ಅಯ್ಯವ್ವ.
ಏ ಒಂದ್ ಚೇರ್ ಬರ ಬರ ಮೇಲೆ ಕುತ್ಕ ಹೇಳ. ಏ ಇದಕ್ಕಮ್ಮ.
ಹೇಳಂದ್ರಲ್ಲ,
ಏ ಕೂತ್ಕೊಂಡ್ ಹೇಳು. ನಾನ್ ಮೊದ್ಲೇ ಸರಿಯಿಲ್ಲ ಮನ್ಸ.
ಗೊತ್ತಿಲ್ಲ ನಿನ್ ಬಗ್ಗೆ.
ಇದಕ್ಕಮ್ಮ
ಕುಂತಾಳಂದ್ರಲ್ಲ.
ಏನ್ ಕೂತ್ಕೊಂಡ್ ಹೇಳು ಅಂದ್ರೆ ಹಿಂಗ್ ಕೂತ್ಕೊಂಡ್ ಎದ್ದು ಬಿಡೋದಲ್ಲ, ಕೂತ್ಕೊಂಡು ನಾ ಕೇಳಿದ್ನ ಪಟ ಪಟ್ ಹೇಳು ಅಂತ.
ಆಯ್ತ್ ಆಯ್ತ್ ಆಯ್ತು,
ಇದೇನೋ ಬೇಜಾನ್ ದುಡ್ಡು ಮಾಡಿದ್ಯ ಅಂತಲ್ಲ.
ಪಟಾಪಟ್
ಪಟ ಪಟ್ ಅಂತ ಅಂದ್ಬಿಡೋದಲ್ಲ, ನಾನು ಕೇಳಿದ್ನ ಬಿಟ್ಟು ಪಿನ್ ಹೇಳು.
ಆತ್ರಿ.
ದುಡ್ಡು ಎಲ್ಲಿಟ್ಟಿದ್ಯಾ?
ಪಿನ್ನ ಒಂದ್ ನಿಮಿಷ ತಡ್ರಿ ಯವ್ವ, ಇಲ್ಲೊಂದ್ ಪಿನ್ ಐತಿ ನೋ.
ಹಾ ಹಾ ಏ ಕುಳ್ಳಿ ಪಿನ್ನು ಅಂತಂದ್ರೆ ನಿನ್ ಸೆರಗ್ ಪಿನ್ ಅಲ್ಲ ಕಣ ಮುಂಡಿದೆ. You know very well English.
ಏ ಅಯ್ಯೋ shut up and tell nonsense.
ಏ shut up and corporation cutting shop. ಕೂತ್ಕೋ ಹೇಳು ದುಡ್ಡು ಎಲ್ಲಿಟ್ಟಿದ್ಯಾ ಅಂತ. ಇಲ್ಲಾಂದ್ರೂ ಗೊತ್ತಲ್ಲ ಈವೆಂಟ್ ಕಾಸು ಕೊಡಕ್ಕಿಲ್ಲ ಹೇಳ್ತಾ ಇದ್ದೀನಿ.
ಹಾ ಹೇಳ್ತೀನಿ ರೀ.
ಹಾ ಹೇಳು.
ಏನತ್ ಗೊತ್ತಾ, ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊಕ್ಕ.
ಹಾ ಕೋಳಿ ಕೊಕ್ಕ ಅಂದೆ ನಿಮ್ಮ ನಮ್ಮ ಮನೆ ತಮೇಲೆ ಅನ್ಕೊಡುತ್ತಾ.
ಇಲ್ಲ ನಮ್ ಕಡೆ
ಏಯ್ ಹೇಳು.
ನಂದಂದ್ರೆ ಹಿಡಿಸಲ್ ನೋಡಿ ನಿನಗ.
ನಿನಗೆ ಯಾಕೆ ನಿನ್ ಮುಖ ಕಂಡಾಗಲ್ಲ ನಂಗೆ. ಹೇಳು.
ಅವತ್ತು ಮುಂಜಾನೆ ಐದು ಗಂಟೆ ರೀ.
ಏ ಕಪ್ರಿ ಮುಂಜಾನೆ ಆಯ್ತು, ಮುಂದಕ್ಕೆ ಹೇಳು ಮುಂದಕ್ಕೆ.
ಹ್ಮ್
ಹಂಗ ಹೇಳಕ್ ಆಗಲ್ರಿ, ನನಗೊಂದ್ ರೋಗ ಐತೆ.
ಯಾಕ್ರಿ? ಅಯ್ಯೋ ಈ ಚಿಕ್ಕ ವಯಸ್ಸಿಗೆ
ಏನಾರು ಮಾತಾಡ್ಬೇಕಾದ್ರ ನಡುಕ್ ಮಾತಾಡೋದ್ರ ಫಸ್ಟ್ ಇಂದ ಮಾತಾಡ್ತೀನ್ರಿ.
ಏನು ಏನಾದ್ರೂ ಮಾತಾಡ್ಬೇಕಾದ್ರೆ ಫಸ್ಟಿನೇ ಹೇಳ್ಬಿಡ್ತೀಯ? ಏ ಏ ಮಾತಾಡ್ಬೇಡ ಕಣ. ಏ ನೀನಂತೂ ಮಾತಾಡ್ಲೇ ಬೇಡ, ಅವಳಿಗೆ ಒಂದ್ ರೋಗ ಇದೆಯಂತೆ.
ಏನು?
ಅವಳು ಏನಾರು ಹೇಳ್ಬೇಕಾದ್ರೂ ಮಧ್ಯೆ ಮಾತಾಡ್ಬಿಟ್ರೆ ಫಸ್ಟಿಂದ ಹೇಳ್ಕೊಂಡ.
ಓ ಹಿಂಗ ಮಾತಾಡ್ಬೇಡ ಮಾತಾಡ್ಬೇಡ.
ಹ್ಞೂ ಹೇಳು, ಮಾತಾಡ್ಬೇಡ ಮಾತಾಡ್ಬೇಡ. ಯಾರು ಮಾತಾಡ?
ಯಾರು ಮಾತಾಡಂಗಿಲ್ಲ ಹೇಳಾಕತ್ತೀನಿ, ಯಾರು ಮಾತಾಡಂಗಿಲ್ಲ. ಮಾತಾಡಿದ್ರೆ ನನ್ನ ಮೆಟ್ಟು ತೊಗೊಂಡು ನಾನು ಹೊಡ್ಕೊಂಡ್ಬಿಡ್ತೀನಿ. ಯಾವ
ಎಲ್ಲ ಸೈಲೆಂಟ್ ಆಗೋರು, ನೀನ್ ಮಾತಾಡ್ಬೇಡ ಕಣಲೆ.
ನಂದ ಸೌಂಡ್ ಏನು?
ಹಾ
ಔಜ ಸ್ಪೀಕರ್.
ಯಾರು ಮಾತಾಡಲ್ಲ.
ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊಕ್ಕ ಅಂತ ಕೂಗ್ದಿತ್ತ. ಕಣ್ಣು ಬಿಟ್ಕೊಂಡು ನೋಡ್ತೇನೆ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದಿದ್ದ. ಆಹಾ ಅಂತ ಅನ್ಕೊಂಡ ಥು, ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಾ ಅಂತಂದ.
ಏ
ನಾನು ವ-
ಮಚ್ಚಮ್ಮ, ಅಲ್ಲ ಒಂದು ಎರಡು ಗೊತ್ತು, ಇದು ಮೂರು ನಾಲ್ಕು ಐದು ಯಾರು ಮಾಡ್ತಾರೆ ಇವನ್ನೆಲ್ಲ?
ಏಯ್, ಒಂದಂದ್ರಿದ ಎರಡಂದ್ರಿದ ಮೂರಂದ್ರ ಮುಖ ತೊಳೆಯೋದ, ನಾಲ್ಕಂದ್ರ
ಹ್ಮ್ ಹ್ಮ್
ಏಯ್
ಬೆನ್ನುಜ್ಜದ್ರಿ.
ಅಷ್ಟು ಗೊತ್ತಾಗಲ್ವೇನ?
ऐसा क्या जी, हमें क्या मालूम जी, तुम शुरू करो जी.
ಏ ಸುಮ್ಮನೆ. ಹಾ,
ಅವತ್ತ
ಆಪಾಗೈತದು.
ಅವತ್ತ ಮುಂಜಾನೆ ಐದು ಗಂಟೆ ರೀ.
ಮಾತಾಡ. ಅವಳು ಪತ್ತಿಂದ ಹೇಳ್ಕೊಯ್ತಾಳೆ. ಅವಳು ಒಂದಾರು ಮಾಡ್ಕೊಂಬಿಡು, ಎರಡಾರು ಮಾಡ್ಕೊಂಬಿಡು, ನಿನಗೆ ಯಾಕೆ? ಸೈಲೆಂಟ್ ಆಗಿರು. ಅವಳು ಪತ್ತಿಂದ ಹೇಳ್ತಾಳಲ್ಲಿ, ಮತ್ತೆ ತಲ್ಕೆಟ್ಟೋಗೈತಿಲ್ಲಿ.
ನಡಬರ್ಕ್ ಮಾತಾದ್ರ ಇನ್ಮ್ಯಾಗ ನಡಬರ್ಕ್ ಮಾತಾದ್ರ ಸಗಣಿ ತಿಂದು ಉಗುಳ್ ರಾತ್ರಿ.
ಏ ನಾನೇ ತಗ್ನಿತೀನಿ.
ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೋ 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 ಅಂತ ಕೂಗ್ದಿತ್ತ. ಕಣ್ಣು ಬಿಟ್ಕೊಂಡು ನೋಡ್ತೇನೆ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದಿದ್ದ. ಆಹಾ ಸಖತ್ ಕಾಣಿಸಾತಿಲ್ಲ ಅಂದೆ. ಥೂ ನಿನ್ನ ಬಾಯಿಗೆ ಮಣ್ಣಾಕು, ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ ಬಾ ಅಂತಂದ. ನಾನು ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಂದು ಟಿವಿ ಮುಂದ್ ಕುಂತ್ ಕುಂತೀನ್ರಿ. ಟಿವಿದಾಗ ಅಣ್ಣವ್ರ ಸಾಂಗ್, ಆ ಗೊಂಬೆಯ ಪ್ರೇಮ ಸಂಜೆಯ ಮರ್ ಮರೆತು ಮರೆತು.
ಮರೆಯಲಾರೆ ನಾನು ಎಂದಿಗೂ ಓ ಗೆಳತಿಯೇ, ಓ ಗೆಳತಿಯೇ, ಓ ಗೆಳತಿಯೇ, ಗೆಳತಿಯೇ. ಆ
ಅವತ್ತು ಮುಂಜಾನೆ ಐದು ಗಂಟೆ ರೀ.
ಏನು ಆ ಗೊಂಬೆ ಸಾಂಗ್ ಬಂದಾಗ ಇವನು ಒಬ್ನೇ ಹುಟ್ಟಿದ, ಇಲ್ಲಿ ಯಾರು ಹುಟ್ಟೇ ಇರ್ಲಿಲ್ಲ. ಮಾತಾಡ ಕಣ ನನ್ನ ಮಗನ ಮೊಣಕಾಲ್ ಸಿಕ್ಸ್ಬಿಡ್ತೀನಿ ಬಾಯಿ ಒಳಿಕೆ.
ತಡಿ, ಮೈಕ್ ಬಂದಾತಂದ್ರ ಮತ್ತೆ ಮೊದ್ಲಿನ ಚಾಲು ಮಾಡ್ತಾಳಕ್ಕಿ.
ಮಾತಾಡ.
ನೀನು ಬರಬೇಡ ನಡ್ಬರ್ಕ್ ಹೊಳ ಮುಳ ಮೈಕ್ ಹಿಡ್ಕೊಂಡು ಮತ್ತೆ ಮೊದ್ಲಿನ ಶುರು ಮಾಡು. ನೀವು ಎಲ್ಲಿಗೆ ಹೇಳಂತ ಹೋದಿನಿ, ನಿನಗೆ ಹೇಳಕತ್ತೀನಿ ನಾ. ಹೇಳಿನಿ ಸರ್, ಯಾರು ಬರಲ್ಲ ಸರ್, ಎಸ್ ಸರ್, ನೀ ಹೊಯ್ಕೋ ಸರ್.
ಹಲೋ, ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೋ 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 ಅಂತ ಕೂಗ್ದಿತ್ತ.
ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡ್ ಬಂದ್ ನಿಂತಿದ್ದ. ಆಹಾ ಮಸ್ತ್ ಕಾಣಿಸ್ತಿಲ್ಲ ಅಂದೆ. ಥು, ನಿನ್ ಬಾಯ್ ಮಾಡಾಕ ಒಂದ್ ಎರಡು ಮೂರು ನಾಲ್ಕು ಮುಗಿಸ್ಕೊಂಡು ಬಾ ಅಂತಂದ. ನಾನು ಒಂದ್ ಎರಡು ಮೂರು ನಾಲ್ಕು.
ಅವಳು ಬೀರು ಕುಡಿತಾಳೆ ಅವಳು, ನಿನಗೆ
ಅವತ್ತು ಮುಂಜ
ನೀರು ಕುಡಿತೀನಿ, ಅವಳು ಬೀರು ಕುಡಿತೀನಿ. ಯಾಕೆ ಪ್ರಾಣ ತಿಂತಿರ್ಲಿ? ಇವಳು ನೋಡಿದ್ರು ಕೊಕ್ಕ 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 ಮೂವತ್ತಾರು ಗಂಟೆ ಅಂತ ಹೇಳ್ತಾರೆ. ಕುದುರೆ.
ಇದು ಉದುರ್ತದ ನೀರು. ನಿಮಗ ಸಿಟ್ಟಿದ್ರೆ ಎರಡೆರಡು ಚಪ್ಪಲಿ ಜಗಪ್ಪ ಹೊಡೆದ್ ಬಿಡ್ರಿ. ಅಲ್ಲ, ನಡುಬರಕ್ ಬರ್ಬ್ಯಾಡ್ರಿ ಅಂತ ಹೇಳತ್ತೀನಿ ಎಲ್ಲ ಕಡೆ.
ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊ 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 ಅಂತ ಕೂಗ್ತಿತ್ತ. ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದ್ ನಿಂತಿದ್ದ. ಆಹಾ ಮಸ್ತ್ ಕಾಣಿಸತ್ತಿಲ್ಲ ಅಂತ. ಥು, ನಿನ್ ಬಾಯ್ ಮಾಡಾಕ ಒಂದ್ ಎರಡು ಮೂರು ನಾಲ್ಕು ಮುಗಿಸ್ಕೊಂಡು ಬಾ ಅಂತಂದ. ನಾನು ಒಂದ್ ಎರಡು ಮೂರು ನಾಲ್ಕು ಮುಗಿಸ್ಕೊಂಡು ಬಂದು ಟಿವಿ ಮುಂದೆ ಕುಂತ್ಕೋತೀನಿ. ಟಿವಿನಾಗ ಅಣ್ಣವ್ರ ಸಾಂಗ್, ಆ ಗುಂಬೆಯ ಪ್ರೇಮ ಸಂಜೆಯ ಮರೆ ಮ- ಮರೆಯಲಾರೆ ನಾನು ಎಂದಿಗೂ. ಓ ಗೆಳತಿಯೇ, ಓ ಗೆಳತಿಯೇ, ಓ ಗೆಳತಿಯೇ.
ಅಕ್ಕಿ ಮರಿಲಿಲ್ಲ. ನನಗೆ ಒದ್ಸಕ್ ಎಷ್ಟು ಖುಷಿ ಐತ್ರೋ ನಿಮಗ? ನನ್ನ ಅಕ್ಕಿ ಪಾಳೆ ನಂದಿಲ್ಲ. ಪಾರಾಜ್ಯಪ್ಪ ಯಪ್ಪ.
ಅವತ್ತು ಮುಂಜಾನೆ ಆಯಿ
ಮಾತಾಡಬೇಡ. ಒಂದ್ ಕಾಲು ಮುರಿತವ್ರ ಅಲ್ಲಿ ಇನ್ನೊಂದ್ ಕಾಲು ಮುರಿತೀನಿ ಬೇವರ್ಚೆ. ಮಾತಾಡಬೇಡ.
ಕರೆ ಕರೆ ಹೊಡೆದಿಲ್ಲ.
ನೀ ಬೂಟ್ ಯಾವಾಗ ಆಗುತ್ತೆ ಅದು? ಬೆಳ್ ಬೆಳಗ್ಗೆ ಬೆಳ್ ಬೆಳಗ್ಗೆ ಸಾಯಕಲ್ಲಿ ಯಾರು ಮಾತಾಬೇಡಿ, ಯಾರು ಮಾತಾಡ.
ಸೂಜಿ ಬಿದ್ರೆ ಸಪ್ಪಳ ಆಗ್ಬೇಕು.
ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋ- ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊ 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 ಅಂತ ಕೂಗ್ತಿತ್ತ.
ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದ್ ನಿಂತಿದ್ದ. ಆಹಾ ಮಸ್ತ್ ಕಾಣಿಸ್ತಿದ್ದಿಲ್ಲ ಅಂದೆ. ಥೂ ನಿನ್ ಬಾಯ್ ಮಾಡಾಕ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ ಬಾ ಅಂತಂದ. ನಾನು ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ ಬಂದು ಟಿವಿ ಮುಂದ್ ಕುಂತ್ಕೊಂತೀನಿ. ಟಿವಿದಾಗ ಅಣ್ಣವ್ರ ಸಾಂಗ್, ಆ ಗೊಂಬೆಯ ಪ್ರೇಮ ಸಂಜೆಯ ಮ- ಮರೆಯಲಾರೆ ನಾನು ಎಂದಿಗೂ, ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ ಗೆಳತಿಯೇ ಅಂತ ಹಾಡ ಹಾಡಿ ಡೈನಿಂಗ್ ಟೇಬಲ್ ಮುಂದ್ ಕುಂತ್ಕೊಂತೀನ್ರಿ. ನನ್ ಗಂಡ ರವೆ ಹಾಕಿ ಮೊಸರನ್ನ ಮಾಡಿಟ್ಟಿದ್ದ. ನಾನು ಯಪ್ಪ ನನ್ನ ಗಂಡ ಅಡ್ಗೆ ಮಾಡಿಟ್ಟಾನಂತ ಹೇಳಿ ರವೆ ಹಾಕಿ ಮೊಸರನ್ನ ಮಾಡಿದ್ದನ್ನ ಎದುರು ಕುಂತ ಮಸ್ತ್.
ಏ ಮುಸಮ್ಮ ಮುಸಮ್ಮ, ಏನ್ ಹುಚ್ಚ ನನ್ನ ಮಕ್ಕಳು ನಾವು ಕುಂತವ್ರು. ಏ ಹೆಂಗ್ರಿ ಹೆಂಗ್ರಿ ಅದು? ರವಾಕಿ ಯಾವ ಹುಚ್ಚ ನನ್ನ ಮಗ ಮೊಸರನ್ನ ಮಾಡ್ತಾನ?
ಏ ನನ್ ಗಂಡ ಮಾಡ್ತಾನಲ್ಲ.
ಅವ ಯಾವ ಬೋಸುಡಿಕೆ ಮಾಡಕ? ಯಾವ ಬೋಸುಡಿಕೆ? ಆ ರವ ಹಾಕಿ ಮೊಸರನ್ನ. ಏ ಎಲ್ಲ ಮೈಲಾರನ, ಏ ಬಾರ ಇಲ್ಲಿ, ಬಾಯ್ಲಿ ಬಾಯ್ಲಿ.
ಏಯ್ ಏಯ್
ಆ ರವ ಹಾಕಿ ಮೊಸರನ್ನ ಯಾವ ಬೋಸುಡಿಕೆ ಮಾಡ್ತಾನ?
ಏಯ್ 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 ನನ್ ಗಂಡ ಮಾಡ್ತಾನಲ್ಲ, ಅವನ್ ಬಸವಣ್ಣ ನೀ ಯಾರ?
ಯಾರು ಮಾಡ್ತಾರೆ? ಅವನ್ನ ಕೇಳೋದೆ, ರವ ಹಾಕಿ ಯಾವ ಬೋಸ್
ನೀನ್ ಯಾವ ಬುಸುಡಿಕೆ ಕೇಳಕ್ಕೆ?
ಅಣ್ಣ ಮಾತಾಡ್ಬೇಡ ಅಂತ ಹೇಳಿದ್ವಿಲ್ಲ.
ಅವತ್ತು ಮುಂಜಾನೆ ಐದು
ತಗದ ಮಕ ಅವತ್ತು ಮುಂಜಾನೆ ಕೊಕ್ಕ ನಿನ್ ಗಂಟೆ ಮೂಗ್ ಬೆಲ್ಲ ಕಂಡು ಬಂದ. ಮುಂದಕ್ಕೆ ಮುಂದಕ್ಕೆ ಎಲ್ಲಿಗೆ?
ಮುಂದಕ್ಕೆ ಹೇಳಂದ.
ಮುಂದಕ್ಕೆ ಅಂದ್ರೆ ಒಣ್ಣ ತಗೋ ಕೇಳು ಅನ್ನ. ಇಲ್ಲೇ ನಿಂತ್ಕೆ ವಿಷಯ ಮುಂದಕ್ಕೆ ಕೇಳು, ಮುಂದಕ್ಕೆ
ಹಾ ಅವತ್ ಮುಂಜಾನೆ ಐದು ಗಂಟೆ ರೇ ಕೋಳಿ ಕೂಗು ಕೋಳಿಗೆ ಕರ ಮಸಾಲೆ.
ಬಾ.
ಇಲ್ಲ ಇಲ್ಲ, ಮೈಕ್ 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 ಟೆಸ್ಟ್ ಮಾಡತ್ತಿದ್ದೆ.
ನೀನೊಬ್ಬಳು ಬಾ, ಬಾ ಟೆಸ್ಟ್ ಮಾಡಪ್ಪ.
ಇಲ್ಲ ಮೈಕ್.
ಆರು ಗಂಟೆಗೆ ಕರೆದು ಸ್ಟೇಜಲ್ಲಿ ಕೂರ್ಸಿದೀವಿ, ಇವಾಗ ಮೈಕ್ ಟೆಸ್ಟ್ ಮಾಡ್ತಾವಳೆ. ಜನ ಎತ್ತೋಗ್ತಾರೆ. ಬಾಂಡೆ ಯಾರು ಮಾತಾಡಬೇಡಿ, ಸೈಲೆಂಟ್ ಆಗಿರ್ಬೇಕು ನೀವು ಊರೇ ಮಗಳು. ಈಗ ಎಣ್ಗಿನ ಹೊಡ್ಕೊಂಡ್ ಬಂದು ಗಲಾಟೆ ಮಾಡ್ಬಿಡ್ತೀನಿ ನಾನು. ಮೊದ್ಲೇ ಓಟಿ ಕಬಾಬ್ ಇನ್ನೂ ಹೊಡೆದಿಲ್ಲ ನಾನು.
ಅವತ್ ಮುಂಜಾನೆ ಐದು ಗಂಟೆ ರೀ ಕೋಳಿ ಕುಕ್ಕು ಕೂಗು ಅಂತ ಕೂಗ್ದಿತ್ತ. ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದ್ ನಿಂತಿದ್ದ. ಆಹಾ ಮಸ್ತ್ ಕಾಣಿಸ್ತಿಲ್ಲ ಅಂದೆ.
ಕೇಳಿಸಿಲ್ಲ ಕೇಳಿಸಿಲ್ಲ ಅವಳಿಗೆ ಕೇಳಿಸಿಲ್ಲ, ಸುಮ್ಮನೆ.
ಮಸ್ತ್ ಕಾಣಿಸ್ತಿಲ್ಲ ಅಂದೆ. ಥೂ ನಿನ್ ಬಾಯ್ ಮಾಡಾಕ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಾ ಅಂತಂದ.
ಕರೆಕ್ಟ್ ಸರಿಯಾಗಿ ಕೇಳಿಸಲ್ಲ ಅದು, ಕರೆನೂ ಕೇಳಿಸಲ್ಲ.
ನಾನು
ನಾ ಕೇಳೇತಂತ ಹೊಡೆದಿದ್ಯೋ ಮಾರ್ರೆ. ಈಗ ಕೇಳಿಸ್ತಲ್ಲ ಹೇಳಿದ್ನೇನು?
ಅವತ್ತು ಮುಂಜಾನೆ
ಏ ಹೋಗ, ಏ ಏ ಮೌನ್ ಆಗಾದ್ನೇ ಹೇಳ್ಕೊಂಡ್ ಸಾಯ್ತೀಯ. ಕ ಕ ಕ ಕ ಕ ಕ. ಏನ್ ಬೆಳಗಾನ ಐತ್ ಯಾರು ಹೆಂಗೋಳ್ ನೋಡ್ರಿ, ಮುಖ ನೋಡ್ರಿ ಅವಳ್ದು, ಒಳ್ಳೆ ಆಪ ಆಟ ಗುದ್ದದಂಗಿಲ್ಲ ಅವಳ ಮುಖ.
ಅಂತದಕ್ಕ ಕಟ್ಕೊಂಡಿಪ್ಪ ನೀ ಅಂತ ಬರಗೆಟ್ಟಾಗಿರ್ಬೇಕು.
ಏಯ್
ಈ ಕಡೆ ಗಂಡಸರು ವಿಷಯ.
ನಾನೇನ್
ಅವತ್ತು
ಯವ್ವ, ಅವ್ನ್ ಬೂಟ್ ಗಿಡ್ದಲ್ಲಿ ಹಾಕ್ಬಿಡ್ತಾನ ಅವನು. ಅವಳು ದುಡ್ಡು ಬೇಡ, ಏನು ಬೇಡ ನಮ್ಗೆ.
ಹೇ ತೋರಿ ತೋ
ಏ ಬೇಲೆ ಏ ಬೇಡ.
ಅಡದ್ರಡೆ ಬಂದಾನಿಲ್ಲಿ. ಹೆಂಗಸರ ಹತ್ರ ವಿಷಯ ತೆಗಿಯಕ್ಕೂ ಒಂದು ಟೆಕ್ನಿಕ್ ಅಂತ ಇರ್ತೈತಿ, ಅದು ಒಂದು ಕಲೆ. ಬಾ ಇಲ್ಲಿ ಬಾ, ಅವನ್ನೆಲ್ಲ ತಲೆ ಕೆಡಿಸ್ಕೋಬೇಡ ನೀ. ಇವೆಂಟ್ ಮಾಡಿ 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 ನಿಮ್ಮವ್ರು ಬೆಂಗಳೂರಿನ ಮನಿ ಕಟ್ಸಿದ್ರಿ ನೀವು. ಅದು ನೀವು ಗಳಿಸಿದ ರೊಕ್ಕ ದುಡ್ಡು ಎಲ್ಲಿಟ್ಟು ಹೇಳ?
ಯಾರ್ಗ್ ಹೇಳಬಾರ್ದು ಮತ್, ನನಗೂ ನಿನಗೂ ಮಾತ್ರ.
ಏಯ್ ಒಟ್ಟಾರಿಪ್ಪ, ಐ ಒಳಗಿಂದ ಒಳಗ
ಹಾ, ಅವತ್ತು ಮುಂಜಾನೆ ಐದು ಗಂಟೆ
ನಿಮ್ಮ ಅವ್ರು ನಡಿಯ ಕಡೆ.
ಹೋದ್ರ ಹೋಗ್ರಿ.
ಅಕ್ಕ ಏನಾತವತ್ತ?
ಏ ನಿನಗ್ ಬೇಕಾ ರೊಕ್ಕ? ಬಾ ಹೇಳ್ತೇನೆ.
ನಾಯೇ ಯವ್ವ, ಅವರ ಹುಚ್ಚರಾಗ್ಯಾರ, ನಾ ಎಲ್ಲ ಇಲ್ಲಿ.
ನೀ ನೀನು ನೀನು ಹಿಂಗ ಮಾಡ್ತಿ ಆತ.
ನಂಗ ವಾಕ ಬೇಡ.
ಸಾಹೇಬ್ರ ಬರ್ರಿ, ನಿಮ್ಗೆ ಹೇಳ್ತೇನೆ. ಅವತ್
ಅಯ್ಯೋ, ಅವ್ರ ಊರಿಗೆ ಹೋಗುದಿಲ್ಲ ಇವತ್ತ.
ಬೇಡ, ಮಂದಿ ಅದಾರ ಅವ್ರಗ ಹೇಳ್ತೇನೆ. ಹೋಗ್ರಿ, ಯಾರಿಗೂ ರೊಕ್ಕ ಬೇಡ ಅಂದ್ರೆ. ಅವತ್ತು ಮುಂಜಾನೆ ಐದ್ ಗಂಟೆ ರೀ. ನಿಮಗೂ ಬೇಡ ರೊಕ್ಕ ಎಲ್ಲ ಐತಂತ ನಾನೇ ಇಟ್ಕೊಳ್ಳಿ ರೊಕ್ಕ. ಮತ್ತ ನಾನ ಕಷ್ಟಪಟ್ಟಿರೋದ ನನ್ ರೊಕ್ಕ ನನ್ನ ಕೈಲಾಗಿರ್ಬೇಕಲ್ಲ.
ಅಣ್ಣ, ಇವ್ರ ಇನ್ನೊಂದು ಡೈಲಾಗ್ ಹೆಸರು ಅವ್ರ ಕಡೆಗೆ ಬ್ಯಾಸರ ಆದ್ರ ನಿಮ್ಗೆ ಇವ್ರು.
ಬ್ಯಾಸರಲ್ಲ ಹುಚ್ಚಿಗೆ ಹಿಡಿಸ್ಕೊಂಡ್ ಬಿಟ್ಟಾರ ಪಾಪ ಮಂದಿ. ಆದ್ರೂ ನೋಡ್ರಿ, ಎಲ್ಲಿ ಮಟ್ಟ ಮೋಸ ಹೋಗೋರ್ ಇರ್ತಾರ ಅಲ್ಲಿ ಮಟ್ಟ ಮೋಸ ಮಾಡೋರ್ ಇದ್ದೇ ಇರ್ತಾರ. ನಿಮ್ಮ ಬುದ್ಧಿ ನಿಮ್ ಕೈನಾಗಿರ್ಲಿ ಅಂತ ಹೇಳಿ.
ಎಲ್ಲಿ ಮಠ ಟೊಪ್ಪಿಗೆ ಹಾಕಿಸ್ಕೊಳ್ಳೋರು ಇರ್ತಾರ, ಅಲ್ಲಿ ಮಠ ಟೊಪ್ಪಿಗೆ ಹಾಕೋರು ಇರ್ತಾರ ಅಂತ ಹೇಳ್ತಾ thank you.
ಆ correct. Thank you, thank you. ಬರ್ಲಿ ಜೋರ್ ಚಪ್ಪಾಳೆ ನಮ್ಮೆಲ್ಲ.
ನಮ್ಮ ಅಣ್ಣ ಟೊಪ್ಪಿಗೆ ಹಾಕಿಸ್ಕೊಂಡ್ಬಿಟ್ಟ, ಬ್ಯಾಡ ಅನ್ಯ ಸೌಂಡ್.